ಹಾಗೆ ನೋಡಿ ಇಟ್ಟಿಗೆನ ತೆಗಿಯಕ್ಕೆ ಟ್ರೈ ಮಾಡ್ತಾ ಇದೆ ಏನಕ್ಕೆ ತೆಗಿತಾ ಇದೆ ಅದು ಅಂದರೆ ಅದತ್ರ ಒಂದು ವಾಲ್ನೆಟ್ ಇದೆ ಅದಕ್ಕೆ ವಾಲ್ನೆಟ್ನ ಬ್ರೇಕ್ ಇಲ್ಲ ಅದು ಬ್ರೈನ್ ನೋಡಿ ಎಷ್ಟು ಚೆನ್ನಾಗಿ ವರ್ಕ್ ಆಗ್ತಾ ಇದೆ ಈ ಇಟ್ಟಿಗೆಯಲ್ಲಿ ಅದನ್ನು ಬ್ರೇಕ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದೆ ಆದರೆ ಅದು ಎಷ್ಟು ಟ್ರೈ ಮಾಡಿದ್ರು ಅದು ಬ್ರೇಕ್ ಆಗ್ತಾ ಇಲ್ಲ ಇಟ್ಟಿಗೆಯಲ್ಲಿ ವಾಲ್ನೆಟ್ಟು ಸ್ವಲ್ಪ ಯೋಚನೆ ಮಾಡಿ ಅದು ಹೈವೇ ಕಡೆ ನೋಡುತ್ತೆ ಹೈವೇಯಲ್ಲಿ ಕಾರ್ಗಳು ಓಡಾಡ್ತಾ ಇರುತ್ತೆ ಒಂದು ಎರಡು ಮೂರು ಅಂತ ಹೋಗ್ತಾನೆ ಇರುತ್ತೆ ಅವಾಗ ಅದಕ್ಕೆ ಬರುತ್ತೆ ಆ ವೀಲ್ ಕೆಳಗಿಟ್ರೆ ಇದು ಹೊಡೆದೋಗುತ್ತೆ ಅಂತ ವೀಲ್ ಕೆಳಗಿಡಕ್ಕೆ ಆ ನಟ್ನ ತೊಗೊಂಡೋಗಿ ಇಡ್ತಾ ಇದೆ ವಾಲ್ನಟ್ನ ಕಾರ್ ಆ ಕಡೆ ಸ್ವಲ್ಪ ತಲೆ ಆ ಕಡೆ ಹೋಗ್ತಾ ಇದೆ ಆಮೇಲೆ ಅದನ್ನು ಸೆಕೆಂಡ್ ಟೈಮ್ ಅಡ್ಜಸ್ಟ್ ಮಾಡಿ ಅದು ಇಡುತ್ತೆ ಇಟ್ಮೇಲೆ ಮೇಲೆ ಕಾರ್ ಅದ ಮೇಲೆ ಹೋಗುತ್ತೆ ಹೊಡೆದೋಗುತ್ತೆ ನೋಡಿ ಅದನ್ನು ಎಷ್ಟು ಚೆನ್ನಾಗಿ ತಿಂತಾಯಿದೆ ಹ್ಞೂ ইচি